Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸರ್ಕಾರಿ ನೌಕರರ ವಿಶೇಷವಾದ ಮೂರು ದಿವಸದ ಉತ್ಸವ, ಸಾಂಸ್ಕೃತಿಕ ಸ್ಪರ್ಧೆಗಳು, ಕ್ರೀಡೆಯ ಉತ್ಸವ ಈಗ ಚಾಲನೆ ಆಗ್ತಾ ಇದೆ. ಮಾನ್ಯ ಮಂತ್ರಿಗಳು ಈ ವಿಶೇಷವಾದ ಸಂದರ್ಭಕ್ಕೆ ಜೊತೆ
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ನಾವು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಗೌರವವನ್ನು ತರುವುದರೊಂದಿಗೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಪ್ರಮಾಣ ಸ್ವೀಕರಿಸುತ್ತೇವೆ.
ಏಳರಲ್ಲಿ ಬೆಳ್ಳಿ ಪದಕ, ರವಿ ಕೇರಳದಲ್ಲಿ ಆರು ಬಾರಿ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಯಲ್ಲಿ ಗೆದ್ದಿದ್ದಾರೆ. ಕ್ರೀಡಾ ಜ್ಯೋತಿಯ ತಂಡವಾಗಿ ಅವರು ಆಗಮಿಸಿ ಮಾನ್ಯ ಸಚಿವರಿಗೆ ಕ್ರೀಡಾ ಜ್ಯೋತಿಯನ್ನ ಸಲ್ಲಿಸ್ತಾ ಇದ್ದಾರೆ.
ಈ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ, ಅತ್ಯಂತ ಕ್ರಿಯಾಶೀಲವಾಗಿ ಶಿಕ್ಷಣ ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಲಾ ಶಿಕ್ಷಣ ಸಚಿವರು ಹಾಗೂ ಸಾಕ್ಷ ಸಾಕ್ಷರತಾ ಸಚಿವರು ಹಾಗೂ ಜಿಲ್ಲಾ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಬಂಗಾರಪ್ಪ ಸಾಹೇಬ್ರನ್ನ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಅತ್ಯಂತ ಆತ್ಮೀಯವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ.
ಮಾಜಿ ಕಳೆದ ಏಳು ವರ್ಷಗಳ ಹಿಂದೆ ಇದ ಆ ವೇದಿಕೆಯಲ್ಲಿ ಬಂದಾಗ ಅವತ್ತು ಐದನೇ ವೇತನ ಆಯೋಗವನ್ನ ಇದೇ ವೇದಿಕೆಯಲ್ಲಿ ಘೋಷಣೆ ಮಾಡಿದ್ರು. ನಮ್ಮ ನಿರೀಕ್ಷೆ ಇತ್ತು N P S O P S ಮಾಡ್ತಾರೆ ಎನ್ನುವಂತ ಒಂದು ನಿರೀಕ್ಷೆ ನಮ್ಮೆಲ್ಲ ಈ ವೇದಿಕೆಯಲ್ಲಿ ಹೇಳ್ತಾರೆ ಎನ್ನುವಂತ ನಿರೀಕ್ಷೆಯಲ್ಲಿ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಸೊ ಆದ್ರೂ ಕೂಡ ಅವರ ಒಂದು ಪರಿಸ್ಥಿತಿಯ ಕಾರಣಕ್ಕಾಗಿ, ಈ ಒಂದು ವೆದರ್ ಕಾರಣಕ್ಕಾಗಿ ಬರಲಿಲ್ಲ. ಅವರು ಶುಭ ಸಂದೇಶವನ್ನು ಕೂಡ ನಮಗೆ ಕಳಿಸಿದ್ದಾರೆ. ಇವತ್ತಿನ ಕ್ರೀಡಾಕೂಟ ಯಶಸ್ವಿ ಆಗ್ಲಿ ಅಂತ ಹೇಳಿ ಶುಭವನ್ನು ಕೋರಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಿಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರಿಗೆ ನಾನು ಕೂಡ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸಲಿಕ್ಕೆ ಬಯಸ್ತೇನೆ. ಹಾಗೆ ಧ್ವಜಾರೋಹಣವನ್ನು ಮಾಡಬೇಕಾಗಿತ್ತು. ಈ ನಾಡಿನ ಉಪಮುಖ್ಯಮಂತ್ರಿಗಳ ನೆಚ್ಚಿನ ಸರ್ಕಾರಿ ನೌಕರ ಬಂಧು ಭಗಿನಿಯರಿಗೆ ಶುಭ ಸಂಜೆಯ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷನಾಗಿ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿರುವಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ಪ್ರತಿ ವರ್ಷ ನಮ್ಮ ನೌಕರಿಗೆ ಮಾಡಿಕೊಟ್ಟಿರುವಂತಹ ಹೆಮ್ಮೆ ಯಾರಿಗಾದ್ರೂ ಇದ್ರೆ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕಿದೆ ಅನ್ನುವಂಥದ್ದು ಹೇಳಿಕೆ ನಾನು ಬಯಸ್ತೇನೆ. ಬಹುಶಃ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಏಳು ಲಕ್ಷದ ನಲವತ್ತು ಸಾವಿರ ಜನ ನೌಕರರು ಕೆಲಸ ಮಾಡಬೇಕಾಗಿತ್ತು. ಇವತ್ತು ಐದು ಲಕ್ಷದ ಹನ್ನೆರಡು ಸಾವಿರ ಜನ ಕೆಲಸ ಮಾಡ್ತಾ ಇದ್ದೇವೆ. ಬಂದಂತ ಯಾವುದೇ ಸರ್ಕಾರಗಳಿರಲಿ ಸಾಕಷ್ಟು ಜನಪ್ರಿಯ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಈ ನಾಡಿನ ನಾಗರಿಕರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಪೂರಕವಾಗಿರುವಂತಹ ನೇಮಕಾತಿಗಳು ಕೂಡ ಅಂದ್ಕೊಂಡಷ್ಟು ಮಟ್ಟಿಗೆ ಯಾವುದೇ ಸರ್ಕಾರದ ಅವಧಿಯಲ್ಲೂ ಕೂಡ ಆಗಿಲ್ಲ. ಅದಕ್ಕೆಲ್ಲ ಒಂದು ಕಡೆ ಒತ್ತಡದಲ್ಲಿ ನಮ್ಮ ನೌಕರರು ಕೆಲಸವನ್ನು ಮಾಡ್ತಾ ಇದ್ದೇವೆ. ಆ ಒತ್ತಡದಿಂದ ಹೊರಬಂದು ಹೇಗೆ ಒಂದಿಷ್ಟು ರಚನಾತ್ಮಕವಾಗಿ, ಒಂದಿಷ್ಟು ವಿಶೇಷವಾಗಿ, ವಿಭಿನ್ನವಾಗಿ ಗುಣಮಟ್ಟದ ಸೇವೆಗಳನ್ನ ನಮ್ಮ ನಾಗರಿಕರಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಬೇಕು ಅಂದ್ರೆ ಒಂದಿಷ್ಟು ನಮ್ಮ ಆರೋಗ್ಯ ಸರಿ ಇರಬೇಕಾಗ್ತದೆ, ಒಂದಿಷ್ಟು ನಮ್ಮ ಒತ್ತಡ ಕಡಿಮೆ ಇರಬೇಕಾಗ್ತದೆ, ಒಂದಿಷ್ಟು ನಮ್ಮ ಮನಸ್ಸು ಕೂಡ ಸರಿ ಇರಬೇಕಾಗ್ತದೆ. ಆ ಎಲ್ಲ ಕಾರಣಗಳಿಗಾಗಿ ಒಂದಿಷ್ಟು ಒಂದು ವರ್ಷಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎರಡು ದಿನ, ರಾಜ್ಯ ಮಟ್ಟದಲ್ಲಿ ಮೂರು ದಿನ ಹೊರಬಂದು ನಮ್ಮಲ್ಲಿರುವಂತ ಕಲೆ ಇರ್ಬೋದು, ನಮ್ಮಲ್ಲಿರುವಂತ ಕ್ರೀಡಾ ಪ್ರತಿಭೆಗಳಿರ್ಬೋದು, ಈ ವೇದಿಕೆಯಲ್ಲಿ ಅನಾವರಣ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಸಂಘ ಪ್ರತಿ ವರ್ಷ ಮಾಡ್ತಾ ಇರುವಂತದ್ದು ಇಡೀ ದೇಶದ ಯಾವ ರಾಜ್ಯದಲ್ಲೂ ಕೂಡ ಇಲ್ಲ. ಅದೇನಾದ್ರೂ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿ ಅತ್ಯಂತ ಹೆಮ್ಮೆ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮಾಡಿ ಇವತ್ತು ಮೂರು ಕೋಟಿ ಅನುದಾನದವರೆಗೆ ಕ್ರೀಡಾಕೂಟ ಕೂಡ ಅನುದಾನಗಳಾಗ್ತಾ ಇದೆ. ಬಹುಶಃ ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ. ಇಲ್ಲ, ನಾನು ಮೂರು ಕೋಟಿ ಅನುದಾನವನ್ನು ಕೊಡ್ತೇನೆ ಎನ್ನುವಂತ ಒಂದು ಸ್ಪಷ್ಟ ಭರವಸೆಯನ್ನು ಕೂಡ ಈ ಕ್ರೀಡಾಕೂಟಕ್ಕೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಸಂಘ ಈ ಎಲ್ಲಾ ಕೆಲಸವನ್ನು ಮಾಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ನಿರ್ದೇಶನವನ್ನ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ನಾನು ಮಾನ್ಯ ಸಚಿವರಿಗೆ ಕೂಡ ವಿನಂತಿಯನ್ನು ಕೂಡ ಮಾಡ್ತೇನೆ. ತಮಗೆ ಗೊತ್ತಿರುವಂತೆ ಮೊದಲೆಲ್ಲ ಕೂಡ ಟಿ ಶರ್ಟ್ ಕೊಡ್ತಾ ಇರಲಿಲ್ಲ, ಕ್ಯಾಪ್ ಕೊಡ್ತಾ ಇರಲಿಲ್ಲ, ಟ್ರ್ಯಾಕ್ ಶೂಟ್ ಕೊಡ್ತಾ ಇರಲಿಲ್ಲ, ಒಳ್ಳೆ ಟ್ರೋಫಿ, ಮೆಡಲ್ಸ್ ಮತ್ತೆ ನೆನಪಿನ ಕಾಣಿಕೆಗಳು ಕೊಡ್ತಾ ಇರಲಿಲ್ಲ. ವಸತಿ ವ್ಯವಸ್ಥೆ ಎಲ್ಲ ಕಷ್ಟ ಇತ್ತು, ಒಳ್ಳೆ ಊಟಗಳು ಕೂಡ ಕೊಡ್ಲಿಕ್ಕೆ ಅನುದಾನದ ಕೊರತೆಗಳಿತ್ತು. ಇವತ್ತು ಸಂಘಟನೆ ತುಂಬಾ ಸದೃಢವಾಗಿ ಬೆಳೆದು ನಿಂತಿದೆ. ಇಡೀ ರಾಜ್ಯದಲ್ಲಿ ಇರುವಂತಹ ಆರು ಲಕ್ಷ ಸರ್ಕಾರಿ ನೌಕರ ವಿಚಾರಗಳು ಬಂದಾಗ ಸಾಕಷ್ಟು ನೌಕರ ಪರವಾಗಿ ಕೆಲಸವನ್ನು ಮಾಡಿದ್ದೇವೆ. ಕಳೆದ ಐದು ವರ್ಷಗಳಲ್ಲಿ ಸುಮಾರು ಇಪ್ಪತ್ತೇಳು ಇಪ್ಪತ್ತು.
ಇಪ್ಪತ್ತೆಂಟು ಸರ್ಕಾರಿ ಆದೇಶಗಳನ್ನ ಮಾಡಿರುವಂತ ಕಾರಣಕ್ಕಾಗಿ ಇವತ್ತೆಲ್ಲ ನೌಕರರು ಕೂಡ ಸಂಘಟನೆ ಬಗ್ಗೆ ಗೌರವವನ್ನು ಇಟ್ಕೊಂಡಿದ್ದೀರಾ. ತಾವೆಲ್ಲ ಕೂಡ ಪ್ರತಿ ವರ್ಷ ಸದಸ್ಯತ್ವ ಹಣವನ್ನು ಕೊಡುವಂತ ಕಾರಣಕ್ಕಾಗಿ ಮಾನ್ಯ ಸಚಿವರು ಕೇಳ್ತಾ ಇದ್ರು, ಸಾಕಷ್ಟು ಹಣ ನಿಮ್ಮಲ್ಲಿ ಇರ್ಬೋದು ಅಂತ ಹೇಳಿ. ಸರ್, ನಾನು ಅಧ್ಯಕ್ಷ ಆದಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸಂಘದಲ್ಲಿ ಹಣ ಇರಲಿಲ್ಲ ಸರ್, ಸಾಲದಲ್ಲಿತ್ತು. ಇವತ್ತು ಐದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಹಣವನ್ನ ನಾನು ಸರ್ಕಾರಿ ನೌಕರ ಸಂಘ ಉಳಿಸಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ಇವೆಲ್ಲ ನೌಕರರ ನಂಬಿಕೆಯ ವಿಶ್ವಾಸವನ್ನು ಉಳಿಸಿಕೊಂಡು ಇವತ್ತಿಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಪ್ರತಿ ವರ್ಷ ಕ್ರೀಡಾಕೂಟ, ಪ್ರತಿ ವರ್ಷ ಸಮ್ಮೇಳನಗಳನ್ನು ಮಾಡಿದಾಗ ಸುಮಾರು ಒಂದೂವರೆ ಎರಡು ಲಕ್ಷ ಜನ ನೌಕರರನ್ನ ಸೇರಿಸಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಕೂಡ ತಮ್ಮೆಲ್ಲರ ಗಮನದಲ್ಲಿ ಇದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಕಡೆ ಬೆರೀತದೆ, ಒಂದು ಉತ್ಸಾಹ ಬರುತ್ತೆ, ಒಂದು ನಾಯಕತ್ವದ ಗುಣ ಬರ್ತದೆ, ಸಹಕಾರ ಮನೋಭಾವ ಬರ್ತದೆ, ನಮ್ಮಲ್ಲಿ ಹೊಂದಾಣಿಕೆಗಳು ಬರ್ತದೆ. ಅದೆಲ್ಲದರ ಜೊತೆ ದೇಶ ಕಟ್ಟುವಂತ ಒಂದು ಮನೋಭಾವ ಏನಾದ್ರೂ ಕೂಡ ಬರುತ್ತೆ ಅಂದ್ರೆ ಈ ಕ್ರೀಡೆಯಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು ನಮ್ಗೆ ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಫಿಟ್ಮೆಂಟ್ ಅನ್ನ ಯಥಾವತ್ತಾಗಿ ಜಾರಿ ಮಾಡಿದ್ದು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾನೆ ಅಂದ್ರೆ, ಬಹುಶಃ ಹದಿನಾರು ಹದಿನೇಳು ಸಾವಿರ ಕೋಟಿಯ ಬಜೆಟ್ ಅನ್ನ ನಮ್ಮ ನೌಕರರಿಗೆ ಸರ್ಕಾರ ಕೊಡ್ಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಿ ನಮಗಾಗಲೇ ಜಾರಿಗಿರುವಂತದ್ದು ನಮಗೆಲ್ಲ ಕೂಡ ಗೊತ್ತಿದೆ. ಬಹುಶಃ ಅದ್ರ ಜೊತೆ ಮೊನ್ನೆ ಕೂಡ ಆರೋಗ್ಯ ಯೋಜನೆ ಆರೋಗ್ಯ ಯೋಜನೆ ಜಾರಿಗೆ ತರಲಿಕ್ಕೆ ಈ ತಿಂಗಳಿಂದ ಆಗಲೇ ನಮ್ಮ ಸ್ಯಾಲರಿಯಲ್ಲಿ ಕೂಡ ನಮ್ಮ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿ ಈ ಯೋಜನೆಯನ್ನ ಇದೇ ಜೂನ್ ತಿಂಗಳಿಂದ ಜಾರಿಗೆ ತರಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ನಮ್ಮೆಲ್ಲ ನೌಕರರು, ನಮ್ಮೆಲ್ಲ ಕುಟುಂಬದ ಸದಸ್ಯರಿಗೆ ಎಲ್ಲ ಕಾಯಿಲೆಯ ಆಸ್ಪತ್ರೆಗೆ ಉಚಿತ ಚಿಕಿತ್ಸೆ ಕೊಡುವಂತ ಯೋಜನೆಯನ್ನ ಜಾರಿಗೆ ತಂದಿರುವಂತ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮೆಲ್ಲ ನೌಕರರಿಗೆ ಸ್ಯಾಲರಿ ಪ್ಯಾಕೇಜ್ ಸಿಸ್ಟಮ್ ಮೂಲಕ ಯಾರಾದ್ರೂ ಎಂಪ್ಲಾಯ್ಸ್ ಡೆತ್ ಆದ್ರೆ ಒಂದು ಕೋಟಿ ಪರಿಹಾರ ಕೊಡುವಂತ ಯೋಜನೆಯನ್ನ ನಾವು ಜಾರಿಗೆ ತರ್ತೇವೆ ಅಂತ ಹೇಳಿದ್ವಿ. ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈಗಾಗಲೇ ಯೋಜನೆ ಜಾರಿಗೆ ಬಂದಿದೆ. ಯಾವ ಎಂಪ್ಲಾಯ್ಸ್ ಆನ್ ಡ್ಯೂಟಿನಲ್ಲಿ ಡೆತ್ ಆದ್ರೆ ಒಂದು ಕೋಟಿ ಪರಿಹಾರ ಕೊಡುವಂತ ಅದ್ಭುತವಾಗಿರುವಂತ ಯೋಜನೆ ಈಗಾಗಲೇ ಜಾರಿಗೆ ಕೂಡ ಬಂದಿದೆ. ಮಾನ್ಯ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋದ್ರ ಜೊತೆ ನಮ್ಮ ಮುಂದೆ ಎರಡು ದೊಡ್ಡ ಸವಾಲಿದೆ. ಏನ್ ಸವಾಲ್ ಅಂತ ಹೇಳಿದ್ರೆ, ಬಹುಶಃ ಮಧು ಬಂಗಾರಪ್ಪ ಸರ್ ಅವರು ಏನು ನಮ್ಮ ಮ್ಯಾನಿಫೆಸ್ಟೋ ಕಮಿಟಿನಲ್ಲಿ ಉಪಾಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ಅವರು ಸ್ಪಷ್ಟವಾಗಿ ಅವರ ಪಕ್ಷದ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಆದಷ್ಟು ಶೀಘ್ರದಲ್ಲಿ ಎನ್ ಪಿ ಎಸ್ ನ ಒ ಪಿ ಎಸ್ ಮಾಡ್ತೇವೆ ಅನ್ನುವಂತ ಮಾತನ್ನ ಅವರು ಕೂಡ ಹೇಳಿದ್ದಾರೆ. ಸೊ ಅದು ಕೂಡ ನಮ್ಮ ಮುಂದೆ ಇರುವಂತಹ ದೊಡ್ಡ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಕಳೆದ ಆರು ತಿಂಗಳಿಂದ ಸಭೆಗಳಲ್ಲಿ ಕರೆದಂತ ಸಂದರ್ಭದಲ್ಲಿ ಓಪನ್ ಆಗಿ ಕೂಡ ಹೇಳಿದ್ದಾರೆ, ನಮ್ಮ ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಎನ್ ಪಿ ಎಸ್ ನ ಒ ಪಿ ಎಸ್ ಮಾಡ್ತೇವೆ ಎನ್ನುವಂತ ಮಾತನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮಾನ್ಯ ಸಚಿವರು ಕೂಡ ಇಲ್ಲೇ ಇದ್ದಾರೆ. ನಿಮ್ಮೆಲ್ಲರ ಜೋರ ಚಪ್ಪಾಳೆ ಮೂಲಕ ಸರ್ಕಾರಕ್ಕೆ ಒತ್ತಡವನ್ನು ಹಾಕೋದ್ರ ಮೂಲಕ ಅದನ್ನು ಜಾರಿಗೆ ತರುವಂತ ಕೆಲಸವನ್ನ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಎರಡೂವರೆ ಲಕ್ಷ ಸರ್ಕಾರಿ ನೌಕರರು ನಿಮ್ಮನ್ನ ಗೌರವಿಸ್ತಾರೆ, ನಿಮ್ಮನ್ನ ಅಭಿನಂದನೆ ಸಲ್ಲಿಸ್ತಾರೆ, ನಿಮ್ಮ ಬಗ್ಗೆ ತುಂಬಾ ಒಳ್ಳೆ ಮಾತುಗಳನ್ನು ಆಡ್ಲಿಕ್ಕೆ ಕೂಡ ಪ್ರಾರಂಭಿಸ್ತಾರೆ. ದಯಮಾಡಿ ಆ ಕೆಲಸವನ್ನು ತಮ್ಮ ಅವಧಿನಲ್ಲಿ ಮಾಡಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತೇನೆ. ನಾಲ್ಕು ರಾಜ್ಯಗಳಲ್ಲಿದೆ. ದುರ್ದೈವ ಜಿ ಎಸ್ ಟಿ ಕಲೆಕ್ಷನ್ ಇಡೀ ದೇಶದಲ್ಲಿ ನಂಬರ್ ಟೂ ಪ್ಲೇಸ್ ನಲ್ಲಿರೋದು ಕರ್ನಾಟಕ. ಆದ್ರೆ ಸ್ಟೇಟ್ ಪೇ ಸ್ಕೇಲ್ ಅಲ್ಲಿ ಇದ್ದಾವೆ. ಇವತ್ತು ಗ್ರೋತ್ ರೇಟ್ ಅಲ್ಲಿ ಟಾಪ್ ಇದ್ದಾವೆ, ಎಫಿಷಿಯನ್ಸಿ ಟಾಪ್ ಫೈವ್ ಇದ್ದಾವೆ, ಅಭಿವೃದ್ಧಿಯ ಸೂಚ್ಯಂಕದಲ್ಲಿ ಇಡೀ ದೇಶದಲ್ಲಿ ಏಳನೇ ಪ್ಲೇಸ್ ನಲ್ಲಿ ಇದ್ದಾವೆ. ಆದ್ರೆ ಸೆಂಟ್ರಲ್ ಪೇ ಕಮಿಷನ್ ಇಲ್ಲ. ಹಾಗಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ, ಸೆಂಟ್ರಲ್ ಪೇ ಕಮಿಷನ್ ಕೂಡ ಆದಷ್ಟು ಬೇಗ ಅದನ್ನು ಕೊಟ್ರೆ ಈ ರಾಜ್ಯದ ನೌಕರ ಇನ್ಯಾವುದು ಕೂಡ ಬೇಡಿಕೆಗಳು ಇರೋದಿಲ್ಲ ಅನ್ನುವಂತ ವಿನಂತಿಯನ್ನು ಕೂಡ ನಾನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಡಿಮ್ಯಾಂಡ್ಗಳು, ನಮ್ಮ ಎರಡು ಡಿಮ್ಯಾಂಡ್ಗಳು ಬಾಕಿ ಇದೆ. ಮೂರು ಡಿಮ್ಯಾಂಡ್ಗಳನ್ನ ಸರ್ಕಾರ ಈಡೇರಿಸಿದೆ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಸರ್ಕಾರಿ ಆದೇಶಗಳು ಆಗಿರುವಂತದನ್ನ ಸನ್ಮಾನ್ಯ ಯಡಿಯೂರಪ್ಪನವರಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರು ಇರ್ಬೋದು, ಅದರಿಂದ ಸಿದ್ದರಾಮಯ್ಯ ಸಾಹೇಬ್ ಇರ್ಬೋದು, ಅದರಿಂದ ಕುಮಾರಸ್ವಾಮಿ ಅವರು ಇರ್ಬೋದು, ಅದರಿಂದ ಜಯಂತ್ ಪಟೇಲ್ ಇರ್ಬೋದು, ಅದರಿಂದ ಬಂಗಾರಪ್ಪನವ್ರು ಇರ್ಬೋದು, ಅದರಿಂದ ಗುಂಡೂರಾವ್ ಅವರು ಇರ್ಬೋದು, ಅದರಿಂದ ದೇವರಾಜ ಅರಸು ಅವರು ಇರ್ಬೋದು. ಒಂದನೇ ವೇತನ ಆಯೋಗದಿಂದ ಏಳನೇ ವೇತನ ಆಯೋಗದವರೆಗೆ ಸಾಕಷ್ಟು ಜನ ಮುಖ್ಯಮಂತ್ರಿಗಳು ಈ ನಾಡಿನ ನೌಕರರ ಅಭ್ಯುದಯಕ್ಕಾಗಿ, ಏಳಿಗೆಗಾಗಿ ಸಾಕಷ್ಟು ಕೆಲಸಗಳನ್ನ ಮಾಡೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಗೌರವದೊಂದಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ.
ಆ ಸಂದರ್ಭದಲ್ಲಿ ಬಹಳ ಹೆಚ್ಚು ನಮ್ಮ ತಂದೆಯವ್ರನ್ನ ನೆನೆಸ್ಕೊಳ್ಳೋದು, ಗ್ರಾಮೀಣ ಕೃಪಾಂಕದಲ್ಲಿ ಅತಿ ಹೆಚ್ಚು ನೌಕರರು ಇವತ್ತು ತಗೊಂಡಿದ್ದಾರೆ, ಕೆಲಸವನ್ನ ತಗೊಂಡಿದ್ದಾರೆ. ಯಾಕಂದ್ರೆ ಅದು ಬಹಳ ಮುಖ್ಯ. ಗ್ರಾಮೀಣ ಭಾಗದಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಕಮ್ಮಿ ಇರ್ತಾರೆ. ನಾನೊಬ್ಬ ಶಿಕ್ಷಣ ಸಚಿವನಾಗಿ ನನಗೆಲ್ಲ ಗೊತ್ತಿದೆ ನನ್ನ ಇಲಾಖೆ ಯಾವ ರೀತಿ ಆಗುತ್ತೆ. ಆ ಸಂದರ್ಭದಲ್ಲಿ ರೈತರ ಮಕ್ಕಳು ಕೂಡ, ಕೂಲಿ ಕಾರ್ಯಕ್ರಮ ಮಕ್ಕಳು ಕೂಡ ಎಷ್ಟು ಓದ್ಕೊಂಡಿರ್ತಾರೋ ಅವರಿಗೆ ಸಹಕಾರ ಮಾಡಿ ಸರ್ಕಾರದ ನೌಕರಿಯನ್ನು ಕೊಡಿಸ್ಬೇಕು ಅಂತೇಳಿ ಬಂಗಾರಪ್ಪಾಜಿ ಅವ್ರ ಛಲ ಇರ್ತಕ್ಕಂಥದ್ದು ಇವತ್ತು ಎದ್ದು ಕಾಣಿಸ್ತಕ್ಕಂಥದ್ದು. ಅದ್ರ ಜೊತೆಗೆ ಎಷ್ಟೋ ಜನರಿಗೆ ಪ್ರಮೋಷನ್, ಈ ಪೊಲೀಸ್ ಅವರಿಗೆಲ್ಲ ರಾಘವೇಂದ್ರ ಅವರ ನಮ್ಮ ತಂದೆಯವರು ಬಂಗಾರಪ್ಪಾಜಿ ಅವರು, ಅವ್ರು ಬರೀ ದಫೇದಾರರಾಗಿ ರಿಟೈರ್ಡ್ ಆಗ್ಬಿಡೋರು. ಆದ್ರೆ ಆಟೋಮೆಟಿಕ್ ಆಗಿ ಅವರಿಗೆ ಹದಿನೈದು ವರ್ಷ ಆದ ತಕ್ಷಣ ಎ ಎಸ್ ಐ ಮಾಡಿರ್ತಕ್ಕಂಥ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಇರ್ಬೋದು. ಅದೇ ರೀತಿ ಸಾಕಷ್ಟು ಜನರಿಗೆ ಕೆಲವು ವಿಚಾರಗಳನ್ನ ಅವರಿಗೆ ಸಹಕಾರ ಆಗ್ತಕ್ಕಂಥದ್ದು. ಇವತ್ತು ನೀವು ಸಂಘ ಮಾಡ್ಕೊಂಡಿದ್ದೀರಿ, ಸಂಘ ಮುಂಚೆನೇ ಇತ್ತು ಷಡಾಕ್ಷರಿ ಅವರೇ. ಆ ಸಂಘಕ್ಕೆ ಮೆಂಬರ್ಶಿಪ್ ಶುರು ಮಾಡಿದವರೇ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಂಗಾರಪ್ಪಾಜಿ. ಇಲ್ಲಾಂದ್ರೆ ಈ ತರ ಸಂಘಟನೆ ಆಗ್ತಿರ್ಲಿಲ್ಲ, ನಿಮಗೆ ಕಲೆಕ್ಷನ್ ಕೂಡ ಆ ರೀತಿಯಲ್ಲಿ ಆಗ್ತಾ ಇರ್ಲಿಲ್ಲ. ಇವತ್ತೇನಾದ್ರು ಇಪ್ಪತ್ತೈದು ಕೋಟಿ ಇದೆ ಅಂದ್ರೆ ಅದಕ್ಕೆ ಆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತಾರೆ, ಮೆಂಬರ್ಶಿಪ್ ಬುನಾದಿ ಹಾಕಿರೋದು ಯಾರು ಅಂದ್ರೆ ಬಂಗಾರಪ್ಪಾಜಿ ಅವರ ಸಂಘ. ಅಂದ್ರೆ ನಿಮ್ಮ ಸಂಘ ಶಕ್ತಿ ಬಲ ಬಲ ಬಲವಂತವಾಗಿರ್ಬೇಕು, ಇರ್ಬೇಕು, ಗಟ್ಟಿಯಾಗಿರ್ಬೇಕು. ಈಗ ನಾವು ರಾಜಕಾರಣದಲ್ಲಿ ನಾವು ನಾವು ಅಧಿಕಾರದಲ್ಲಿ ಇರ್ತೀವಿ, ನಾವು ಮಾಡ್ತೀವಿ. ಆದ್ರೆ ಜನರಿಗೆ ಸರ್ಕಾರದ ಕೆಲಸ ಕಾರ್ಯಗಳನ್ನ
ಮುಟ್ಸ್ತಕ್ಕಂಥ ಜವಾಬ್ದಾರಿ ಒಬ್ಬೊಬ್ರು ನೌಕರರು ಕೂಡ ಯಾವುದೇ ವರ್ಗದಲ್ಲಿ ಇರ್ಬೋದು, ನೀವು ಯಾವುದೇ ಪೊಸಿಷನ್ ಅಲ್ಲಿ ಇರ್ಬೋದು, ಅದಕ್ಕೆ ನಿಮಗೆ ಸರ್ಕಾರದ ವತಿಯಿಂದ ನಿಮಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಇಲ್ಲಿ ಬಂದಿರೋರು ಬರ್ದೇ ಇರೋರು ಎಲ್ಲರಿಗೂ ಕೂಡ ನಾವು ಕೊಡ್ತೀವಿ. ನಮ್ಮ ನಮ್ಮ ರಿಫ್ಲೆಕ್ಷನ್ ನೀವು ನಮ್ಮ ಮುಂದಿನ ದಿನಗಳಲ್ಲಿ ಆ ಕೆಲಸವನ್ನು ಮಾಡ್ತೀವಿ. ಆದ್ರೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಎಲ್ಲ ನೌಕರರು ಕೂಡ ಇವತ್ತು ಕೂಡ ನಿಮಗೆ ಸಿಕ್ಸ್ತ್ ಪೇ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸ್ಯಾಂಕ್ಷನ್ ಮಾಡಿದ್ರು. ಇವತ್ತು ಮತ್ತೆ ಏನಾದ್ರು ಸೆವೆಂತ್ ಪೇ ಅನ್ನ ನಿಮಗೆ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ, ನಾವು ಮಾತು ಕೊಟ್ಟಿದ್ವಿ, ನಾವು ಸೆವೆಂತ್ ಪೇ ಅನ್ನ ಕೊಡ್ತೀವಿ ಅಂತ ಹೇಳಿ ಆ ರೀತಿ ಅನುಷ್ಠಾನವನ್ನ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿದ್ರು. ಅದಕ್ಕೆ ಷಡಕ್ಷರಿ ಅವರೇ ಇಪ್ಪತ್ತೈದು ಕೋಟಿ ಅಲ್ಲ, ನೆಕ್ಸ್ಟ್ ಐವತ್ತು ಕೋಟಿ ಕಲೆಕ್ಷನ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ, ಅವ್ರು ಕೊಡೋ ಶಕ್ತಿ ಇದೆ, ನಿಮಗೆಲ್ಲ ಕೊಟ್ಟಿದೆ ಸರ್ಕಾರದ ವತಿಯಿಂದ. ನೆಕ್ಸ್ಟ್ ಟೈಮ್ ಅದು ಐವತ್ತು ಕೋಟಿ ಮಾಡಿ ಮತ್ತೆ ಇನ್ನೊಂದ್ ಸತಿಗೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಇಲ್ಲೇ ಕರೆಸಿ ಒಂದು ದೊಡ್ಡ ಸಭೆಯನ್ನ ನಾವು ಮಾಡೋಣ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಮಾತಾಡಲ್ಲ ಅಂತ ಹೇಳಿದೆ, ಆದ್ರೆ ನಾನು ಮಾತು ಮುಗಿಸೋಕ್ಕಿಂತ ಮುಂಚೆ ಒಬ್ಬ ಪ್ರಣಾಳಿಕೆಯ ಉಪಾಧ್ಯಕ್ಷನಾಗಿ ಸನ್ಮಾನ್ಯ ಪರಮೇಶ್ವರರು ಹೋಮ್ ಮಿನಿಸ್ಟರ್ ಯಾರಿದ್ದಾರೆ ಅವರು ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಪ್ರಣಾಳಿಕೆ ಮಾಡಿರ್ತೀವಿ. ಆ ಪ್ರಣಾಳಿಕೆಯಲ್ಲಿ ಅವರ ಅಧ್ಯಕ್ಷರಾಗಿದ್ರು, ನಾನು ಉಪಾಧ್ಯಕ್ಷ ಆಗಿದ್ದೆ. ಈ ಗ್ಯಾರಂಟಿ ಇದನ್ನೆಲ್ಲ ಏನ್ ನೀವು ಚರ್ಚೆಯನ್ನ ಮಾಡ್ತೀವಿ ಮತ್ತೆ ಸಾಮಾನ್ಯ ಜನರಿಗೂ ಕೂಡ ಸಹಕಾರನ ಮಾಡ್ತಾ ಇದೀವಿ. ಅದರೊಳಗೆ ಒಂದು ಅಂಶ ಇದೆ, ಒ ಪಿ ಎಸ್ ನ ಅನುಷ್ಠಾನ ಮಾಡ್ತಕ್ಕಂಥದ್ದು ನಾವು ಬರೆದಿದ್ದೀವಿ. ಯಾವುದೇ ಕಾರಣಕ್ಕೂ ಹಿಂದೆ ಹೋಗೋದಿಲ್ಲ. ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಸರ್ಕಾರ ಅದನ್ನ ಆದಷ್ಟು ಬೇಗ ಅನುಷ್ಠಾನ ಮಾಡ್ತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಪರವಾಗಿ ತೀರ್ಮಾನವನ್ನ ತಗೊಂಡೇ ತಗೊಳ್ತಾರೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೆಲ್ಲ ನಾವೆಲ್ಲ ಇಲ್ಲಿ ನಿಂತಿದೀವಿ ಅಂದ್ರೆ ಕಾರಣಕರ್ತರು ನೀವು ಆಗ್ತೀರಿ, ನೇರವಾಗಿ ನಾವು ಹೇಳಕ್ ಬರೋದಿಲ್ಲ ಅದನ್ನ. ಆದ್ರೆ ನೀವೆಲ್ಲರೂ ಕೂಡ ನಿಮ್ಮ ಆ ಹಕ್ಕನ್ನ ಚಲಾಯಿಸ್ತಕ್ಕಂಥ ಸಂದರ್ಭದಲ್ಲಿ ನಿಮ್ದೇ ಆಗಿರ್ತಕ್ಕಂಥ ಸಂದೇಶವನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ಅಲ್ಲಿ ನೀವು ಮಾಡಿರೋದ್ರಿಂದ, ನಾವು ಕೂಡ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಮಾತನ್ನ ಕೊಟ್ಟಿರೋದ್ರಿಂದ, ಅದಕ್ಕೆ ನಿಮಗೆ ಸಹಕಾರ ಆಗೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಬಹಳ ಬದ್ಧವಾಗಿದ್ದಾರೆ. ಸಾಕಷ್ಟು ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಭೇಟಿ ಮಾಡಿದಾಗ ಅವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ನಾವು ಕ್ಯಾಬಿನೆಟ್ ಅಲ್ಲೂ ಕೂಡ ಒಂದ್ ಎರಡ್ ಮೂರು ಸತಿ ಇದ್ರ ವಿಚಾರವನ್ನು ಮಾಡಿ ಆದಷ್ಟು ಬೇಗ ನಾವು ಏನು ಪ್ರಣಾಳಿಕೆಯಲ್ಲಿ ಹೇಳಿವಿ ಅದನ್ನ ಸರ್ಕಾರಿ ನೌಕರರ ಪರವಾಗಿ ನಾವು ಮಾಡಬೇಕು, ಆ ಪ್ರಣಾಳಿಕೆಯಲ್ಲಿ ಹೇಳೋ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಹೇಳಿರೋದ್ರಿಂದ ಅದನ್ನು ಕೂಡ ಆದಷ್ಟು ಬೇಗ ನಾವು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ನಾನು ಆಗಿರ್ತಕ್ಕಂಥ ಸಹಕಾರವನ್ನು ಮಾಡ್ತಕ್ಕಂಥದ್ದನ್ನ ನಮ್ಮ ಡಿ ಸಿ ಅವರು ನನಗೂ ಕೂಡ ಎಲ್ಲ ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ಅಲ್ಪ ಸ್ವಲ್ಪ ಏನಾದರೂ ನಿಮಗೆ ತೊಂದರೆಗಳಿದ್ರೆ ಅದನ್ನ ಅನುಸರಿಸಿ ಹೋಗಿ ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೊಂದ್ಸತಿ ಮಾನ್ಯ ಮುಖ್ಯಮಂತ್ರಿಗಳು ಕರೆಸಿ ರಾಜ್ಯ ಮಟ್ಟದ ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನ ಮತ್ತೊಂದ್ಸತಿ ಮಾಡೋಣ ಅಂತಕ್ಕಂಥದ್ದನ್ನ ಆಸೆ ಮೇಲೆ ಈ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ.
ತುಂಬಾ ಹೆಸರುವಾಸಿ. ಅದನ್ನು ವಿಶೇಷವಾಗಿ ನಾನು ಕೇಳ್ತಾ ಇದ್ದೆ ನಮ್ಮ ಷಡಾಕ್ಷರಿ ಅವರಿಗೆ. ಸುಮಾರು ಏಳೆಂಟು ಸಾವಿರ ಜನ ನಮ್ಮ ಸರ್ಕಾರಿ ನೌಕರರು ರಾಜ್ಯದ ಮೂಲೆ ಮೂಲೆಗಳಿಂದ ಶಿವಮೊಗ್ಗ ಬಂದಿದ್ದಾರೆ.
ನಮ್ಮಲ್ಲಿ ಹೋಟೆಲ್ಗಳು ಇವೆಲ್ಲ ಕಮ್ಮಿ ಇದ್ರು ಕೂಡ ಎಲ್ಲಿ ಉಳಿಸುವಂತ ಪ್ರಯತ್ನವನ್ನು ಮಾಡಿದ್ಯಪ್ಪ ಅಂತ ಹೇಳಿ ಹೇಳಿದ್ರು. ಅವ್ರು ಮಾಡಿದಂತ ವ್ಯವಸ್ಥೆಗಳು ಇರೋದ್ರಲ್ಲಿ ಏನ್ ಒಳ್ಳೇದನ್ನ ಮಾಡಬೇಕು, ಆ ರೀತಿ ಎಲ್ಲ ವ್ಯವಸ್ಥೆಗಳನ್ನ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಂತ ಮೋಹನ್ ಕುಮಾರ್ ಮತ್ತೆ ಅವರ ತಂಡ ತುಂಬಾ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಿ ತುಂಬಾ ಅಭಿಮಾನದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ಆ ಸರ್ಕಾರಗಳು ಆ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಒಂದು ಒಳ್ಳೆ ಒಂದು ಗೌರವಯುತ ಕೆಲಸವನ್ನ ಮಾಡ್ಲಿಕ್ಕೆ ಏನೇನು ಪ್ರೋತ್ಸಾಹವನ್ನ ಕೊಡ್ಲಿಕ್ಕೆ ಅವಕಾಶಗಳಿದೆ, ಅದು ಮಾಡ್ಕೊಂಡ್ ಬಂದಂತ ಪ್ರತೀತಿ ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಇವತ್ತು ಗೌರವಾನ್ವಿತ ಸಿದ್ದರಾಮಯ್ಯನವರು ಏಳನೇ ವೇತನ ಆಯೋಗದ ಒಂದು ಪರಿಶೀಲನೆಯನ್ನ ಮಾಡ್ತಿರುವಂತ ಈ ಸಂದರ್ಭದಲ್ಲಿ, ಹಿಂದೆ ನಿಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ನಾಲ್ಕನೇ ವೇತನ ಆಯೋಗ ಮುಗಿದು ಐದನೇ ವೇತನ ಆಯೋಗವನ್ನ ಜಾರಿ ತರುವಂತ ಪ್ರಯತ್ನ ಇರ್ಬೋದು. ನನಗೆ ಗೊತ್ತಿರೋ ಪ್ರಕಾರ ಸುಮಾರು ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚು ಸರ್ಕಾರಿ ಆದೇಶಗಳನ್ನ ಸರ್ಕಾರಿ ನೌಕರ ಏಳಿಗೆಗೋಸ್ಕರ ಜಾರಿ ತಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಮತ್ತೆ ಯಾವುದೇ ಜಿಲ್ಲಾ ಕೇಂದ್ರದಲ್ಲಿ ಗೌರವಯುತವಾಗಿ ನಿಮ್ಮ ಕುಟುಂಬದ ಒಂದು ಒಳ್ಳೆಯ ಕಾರ್ಯಕ್ರಮಗಳಿಗೆ ಬೇಕಾದಂತ ನೌಕರಿ ಭವನಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೂಡ ಕೊಟ್ಕೊಂಡ್ಬಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಆಯೋಗನ ರಚನೆ ಮಾಡಿದ್ದು ನಮ್ಮ ಹಿಂದಿನ ಸರ್ಕಾರ ಅಂತ ಹೇಳಿ ಅರುಣ್ ಅವರೇ ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಈ ಸಂದರ್ಭ ನಾನು ಇಷ್ಟು ಮಾತ್ರ ಹೇಳ್ತೇನೆ, ತಾವು ಸಂತೋಷವಾಗಿದ್ದರೆ, ತಾವು ಗೌರವದಿಂದ ಆ ಒಂದು ವಾತಾವರಣದಲ್ಲಿ ಕೆಲಸ ಮಾಡುವಂತ ವಾತಾವರಣ ಇದ್ರೆ ಇಡೀ ನಮ್ಮ ರಾಜ್ಯದ ಜನರು ಕೂಡ ಅಷ್ಟೇ ಒಂದು ತೃಪ್ತಿಯಿಂದ ನಿಮ್ಮಿಂದ ಸೇವೆಯನ್ನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ನಿಮಗೆ ಈ ಒತ್ತಡದ ಬದುಕಿನ ಮಧ್ಯದಲ್ಲೂ ಕೂಡ ವೀಕೆಂಡ್, ಇವತ್ತು ಸಂಡೇ ಮತ್ತೆ ನಾಳೆ ಒಟ್ಟು ಮೂರು ದಿನ ಈ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಏನ್ ನಡೀತಾ ಇದೆ, ನಿಮ್ಮಲ್ಲೂ ಕೂಡ ಅನೇಕ ಕಲಾವಿದರು ಒಂದು ಹೊರಹೊಮ್ಮಲಿಕ್ಕೆ ಒಂದು ಒಳ್ಳೆ ರೀತಿಯಾದ ಒಂದು ಕ್ರೀಡೆಯಲ್ಲಿ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಒಳ್ಳೆಯ ಅವಕಾಶನೂ ಕೂಡ ಈ ಒಂದು ಕಾರ್ಯಕ್ರಮಗಳಿಂದ ಕೂಡಿ ಬರುತ್ತೆ ಅಂತೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಅದು ನಿಮ್ಮೆಲ್ಲರ ಒಂದು ನೈಪುಣ್ಯತೆ ಮತ್ತೆ ತಂತ್ರಜ್ಞಾನಕ್ಕೆ ನಮ್ಮ ಸರ್ಕಾರಿ ನೌಕರ ಒಂದು ಶ್ರೇಯಸ್ಸು ನಿಮಗೆ ಸಲ್ಲುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಅಭಿಮಾನದ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಚನ್ನಬಸಪ್ಪನವರು ಎಂ ಎಲ್ ಎ ಬನ್ನಿ ಸರ್.
ಎಲ್ಲ ಅಧ್ಯಕ್ಷರುಗಳು, ಹಾಸನದ ಅಧ್ಯಕ್ಷರು ದಯವಿಟ್ಟು ವೇದಿಕೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್. ಶ್ರೀಮತಿ ಸುಮತಿ ಮೇಡಮ್ ಅವರು, ಶ್ರೀ ಶಿವಾನಂದ ಮಂಗಣ್ಣನವರ್, ಶ್ರೀ ಶಂಕರ್ ಗೋಕಾವಿ, ಶ್ರೀ ದೇವೇಂದ್ರಪ್ಪ, ಎಸ್ ಎಫ್ ಸಿದ್ದಪ್ಪ ಗೌಡರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿಕ್ಕಬಳ್ಳಾಪುರ ಕರ್ನಾಟಕ ಕ್ಲಾಸಿಕಲ್ ಮ್ಯೂಸಿಕ್ ವೋಕಲ್ ನಲ್ಲಿ ಬಿಹಾರ್ನಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡು ಬಂದಿದ್ದಾರೆ. ಮಂಗಲಗೌರಿ ನಾಗರಾಜ್ ಇವರಿಗೆ ಈ it's a very beautiful photo.
ಕಳೆದ ಬಾರಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಹೋಗಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕರ್ನಾಟಕಕ್ಕೆ ಕೀರ್ತಿಯನ್ನು ತಂದಂತಹ ಇಷ್ಟು ಜನ ಸರ್ಕಾರಿ ನೌಕರರಿಗೆ, ಕಾಯಕ ಯೋಗಿಗಳಿಗೆ ಒಂದು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸೋಣ. It's a very immense achievement from Karnataka State. ಮುಂದಿನ ಪುರುಷೋತ್ತಮ್ ಅವರು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಎರಡನೇ ಸ್ಥಾನ, ಉಷಾ ವಿ ನೃತ್ಯದಲ್ಲಿ ಒಂದನೇ ಸ್ಥಾನ, ಚೂಡಾಮಣಿಯವರು ಚಿಕ್ಕಬಳ್ಳಾಪುರದವರು ನೃತ್ಯದಲ್ಲಿ ಒಂದನೇ ಸ್ಥಾನ, ಎಸ್ ಪ್ರಭಾಕರ್ ಬೆಂಗಳೂರು ಅಥ್ಲೆಟಿಕ್ಸ್ ನಲ್ಲಿ ಒಂದನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಎಷ್ಟು ಪ್ರದೇಶಗಳಿದೆ. ನಿಮ್ಮ ಕ್ರೀಡಾ ಸ್ಪರ್ಧೆಗಳು ಮುಕ್ತಾಯಗೊಂಡ್ರೆ ಪಕ್ಕದಲ್ಲೇ ಹತ್ತು ಕಿಲೋಮೀಟರ್ ಅಲ್ಲಿ ಗಾಜನೂರು ಡ್ಯಾಮ್ ಇದೆ. ಅದ್ರ ಪಕ್ಕದಲ್ಲಿ ಆನೆಯನ್ನ ಕೊಡ್ತಾ ಇದ್ದಾರೆ. ಸಕ್ಕರೆ ಬೈಲು ಆನೆ ಬಿಡಾರ ಇದೆ. ಬೆಳಗ್ಗೆ ಎಂಟು ಗಂಟೆ ಎಂಟೂವರೆ ಒಳಗಡೆ ಹೋದ್ರೆ ಆನೆಗಳು ನೋಡ್ಕೊಂಡು ಬರ್ಬೋದು, ಸ್ನಾನ ಮಾಡಿಸ್ಬೋದು ಆನೆಗಳಿಗೆ. We are Shivamogga ಜಿಲ್ಲಾಧ್ಯಕ್ಷರು ಶ್ರೀಯುತ.
ರಾಜ್ಯ.